ನಮಸ್ಕಾರ ವೀಕ್ಷಕರೇ, 11 ವೀಲರ್ಸ್ ಟಿವಿಗೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ನ ಪ್ರೆಸ್ ಮಾಡಿ. ವೀಕ್ಷಕರೇ, ಇವತ್ತಿನ ದಿವಸ ನಾನು ನಿಮಗೆ ಒಂದು ವಿಶೇಷವಾದಂಥ ಯಂತ್ರದ ಪರಿಚಯ ಮಾಡಿಕೊಡ್ತಾ ಹೋಗ್ತೇನೆ. ಈ ಯಂತ್ರದ ಬಗ್ಗೆ ನೀವು ಹಲವಾರು ಕಡೆ ಹೆಸರು ಕೇಳಿರ್ತೀರ, ಕೈಲಾಶ್ ಯಂತ್ರ, ಕೈಲಾಶ್ ಯಂತ್ರ ಅಂತ. ಸೊ ಈ ಯಂತ್ರ ಎಷ್ಟು ಪವರ್ಫುಲ್ಲು ಅಂದರೆ, ಇದನ್ನು ನಾನು ಕೂಡ ಪರ್ಸ್ನಲಿ 3 ವರ್ಷದಿಂದ ಬಳಸ್ತಾ ಇದ್ದೀನಿ. ಅದು ಹೆಂಗೆ ಎಫೆಕ್ಟ್ಸ್ ಕೊಡುತ್ತೆ, ಅದನ್ನು ಯಾವ ರೀತಿಯಾಗಿ ನಾವು ಸ್ಥಾಪನೆ ಮಾಡಬೇಕು, ಯಾವ ದಿಕ್ಕಿಗೆ ಸ್ಥಾಪನೆ ಮಾಡಬೇಕು, ಇದೆಲ್ಲದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಯೂಶಲಿ ನೀವು ನನ್ನ ವೀಡಿಯೋಸ್ನೆಲ್ಲ ನೀವು ಗಮನಿಸಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಷ್ಟು ಸುಲಭವಾಗಿ ಯಾವುದೇ ಥರ ವಸ್ತುಗಳ ಬಗ್ಗೆ ನಾನು ಹೇಳೋದಿಲ್ಲ. ಯಾವಾಗಲೂ ಕೂಡ ಗ್ರಹ, ಮಂತ್ರ ಇದ್ರ ಬಗ್ಗೆನೇ ಹೇಳ್ತಾ ಇರ್ತೀನಿ. ಬಟ್ ಈ ಯಂತ್ರ ಪರ್ಸ್ನಲಿ ನಾನೇ ಉಪಯೋಗಿಸ್ತಾ ಇದ್ದೀನಿ, ಆಯಿತಾ. ಸೊ ನಾನು ಉಪಯೋಗಿಸಿ ನಾನು ಅದನ್ನು ಪರಿಚಯ ಮಾಡಿಕೊಡಲಿಲ್ಲ ಅಂತ ಅಂದರೆ ಅದೆಲ್ಲ ಒಂದು ಕಡೆ ಅದು ಸರಿಯಲ್ಲ ಅಂತ ಅನಿಸ್ತು. ಹಾಗಾಗಿ ಈ ಒಂದು ಯಂತ್ರದ ಬಗ್ಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಈ ಯಂತ್ರ ಹೆಂಗಿರುತ್ತೆ ಅದನ್ನೆಲ್ಲದನ್ನು ಕೂಡ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಈ ಗ್ರಹಗಳ ಟ್ರಾನ್ಸಿಟ್ ಆಯಿತು ನೋಡಿ. ಈ ಶನಿ ಟ್ರಾನ್ಸಿಟ್ ಆಯಿತು, ಗುರು ಟ್ರಾನ್ಸಿಟ್ ಆಯಿತು, ರಾಹುಕೇತು ಟ್ರಾನ್ಸಿಟ್ ಆಯಿತು. ಈ ಎಲ್ಲ ಟ್ರಾನ್ಸಿಟ್ಗಳ ಬಗ್ಗೆ ನಾನು ಯೂಟ್ಯೂಬಲ್ಲಿ ವಿಡಿಯೋ ಮಾಡಿ ಹಾಕಿದ್ದೆ. ದಯವಿಟ್ಟು ಅದನ್ನೆಲ್ಲ ಒಂದು ಸತಿ ನೋಡ್ಕೊಂಬನ್ನಿ. ಅದು ಇವತ್ತಿನ ದಿವಸಕ್ಕೆ ಎಷ್ಟರ ಮಟ್ಟಿಗೆ ಪ್ರಸ್ತುತ ಇದೆ ಅಂತ ನಿಮಗೆ ಅನಿಸುತ್ತೆ. ಈವನ್ ಶನಿ ಮಹಾರಾಜ ಹೋಗ್ಬಿಟ್ಟು ಮೀನರಾಶಿಯಲ್ಲಿ ಆಯಿತಾ, ಅದು ಗುರುವಿನ ಮನೆ. ಸೊ ಗುರು ಮೀನರಾಶಿಯಲ್ಲಿ ಹೆಂಗಿರುತ್ತೆ ಅಂದರೆ ಒಂದು ಧಾರ್ಮಿಕವಾದಂಥ ವ್ಯಕ್ತಿ. ಅದೇ ಗುರು ಇನ್ನೊಂದು ಮನೆ ಇದೆ, ಧನುರ್ರಾಶಿ. ಅಲ್ಲಿ ಗುರು ಹೆಂಗೆ ಅಂದರೆ ಒಂಥರ ಲೆಕ್ಚರರ್ ಇದ್ದಂಗೆ, ಒಬ್ಬ ಟೀಚರ್ ಇದ್ದಂಗೆ ಅಷ್ಟೆ. ಎಲ್ಲ ರೀತಿಯಾದಂಥ ಒಂದು ಸುಖ ಭೋಗಗಳು ಇರುತ್ತೆ. ಬಟ್ ಒಬ್ಬ ಲೆಕ್ಚರರ್, ಅಂದರೆ ಲೆಕ್ಚರರ್ ಅಂತ ಅಂದ್ಕೊಂಡು ನಾವು ಗುರು ಅಂತೀವಲ್ಲ, ಆ ಅಷ್ಟಕ್ಕೆ ಮಾತ್ರ ಸೀಮಿತ ಆಗಿರುತ್ತೆ. ಅದೇ ಮೀನರಾಶಿಯಲ್ಲಿ ಗುರು ಒಬ್ಬ ಧಾರ್ಮಿಕ ಗುರು ಇದ್ದಂಗೆ ಆಯಿತಾ. ಸೊ ಒಬ್ಬ ಮಠಾಧೀಶರು ಇರ್ಬೋದು, ಅಥವಾ ಯಾವುದೋ ಒಂದು ಧಾರ್ಮಿಕ ಕೇಂದ್ರದ ಒಬ್ಬ ಹೆಡ್ ಆಗಿರ್ಬೋದು. ಈ ರೀತಿಯಾಗಿ ಒಂದು ಎಲ್ಲರಿಂದಲೂ ಗೌರವಿಸಲ್ಪಡುವಂಥ ಜಾಗ ಗುರುಗೆ ಮೀನರಾಶಿ ಆಯಿತಾ. ಅಲ್ಲಿ ಹೋಗಿ ಶನಿ ಮಹಾರಾಜರು ಕೂತಿದ್ದಾರೆ. ಇದು ಎಷ್ಟೋ ಸತಿ ಏನಾಗುತ್ತೆ, ಕಳಂಕಗಳು ಒಬ್ಬ ಧಾರ್ಮಿಕ ವ್ಯಕ್ತಿ ಮೇಲೆ ಬರೋ ಥರ ಮಾಡುತ್ತೆ. ಅದೇನಕ್ಕೆ ಬರುತ್ತೆ ಅನ್ನೋದಾದರೆ, ಆ ಒಂದು ಅಂದರೆ ಆ ಕಳಂಕಗಳು ಏನಕ್ಕೆ ಬರುತ್ತೆ ಅಂದರೆ, ಒಂದು ಏನಾದ್ರು ತಪ್ಪಾಗಿದ್ದರೆ ಅದನ್ನು ಪೂರ್ತಿ ನಾಶ ಮಾಡಿಬಿಟ್ಟು ಹೋಗುತ್ತೆ, ಅಥವಾ ಅದು ಸುಳ್ಳು ಅಂತ ಪ್ರೂವ್ ಮಾಡೋದಕ್ಕೆ ಕೂಡ ಅದು ಆಗುತ್ತೆ. ಇದೆಲ್ಲದನ್ನು ಕೂಡ ನಾನು ಟ್ರಾನ್ಸಿಟ್ ವಿಡಿಯೋದಲ್ಲಿ ಎಕ್ಸ್ಪ್ಲನೇಷನ್ ಮಾಡಿದ್ದೀನಿ. Then Rahu transit ವಿಡಿಯೋದಲ್ಲಿ ಹೇಳಿದ್ದೆ, ಸ್ಟ್ರೈಕ್ಗಳು ಹೆಚ್ಚಾಗುತ್ತೆ, ಸರ್ಕಾರದ ಮಾತು ನಿಲ್ಲೋದಿಲ್ಲ, ಜನಗಳು ಬೇರೆ ಥರ ಥಿಂಕ್ ಮಾಡಿದರೆ ಸರ್ಕಾರ ಬೇರೆ ಥರ ಥಿಂಕ್ ಮಾಡುತ್ತೆ. ಪ್ರಸ್ತುತವಾಗಿ ಈ ಒಂದು ಸನ್ನಿವೇಶಗಳೆಲ್ಲ ಏನು ನಡೀತಾ ಇದೆ ಅದನ್ನೆಲ್ಲ ನೀವೇ ಕೋಲಿಂಕ್ ಮಾಡ್ಕೋಬೋದು. ಬೆಟರ್ ನೀವು ಒಂದ್ಸತಿ ಎಲ್ಲ ಟ್ರಾನ್ಸಿಟ್ ವೀಡಿಯೋಗಳನ್ನು ನೋಡಿಲ್ಲ ಅನ್ನೋದಾದರೆ ನೋಡಿಬಿಟ್ಟು ಬನ್ನಿ. ಅದರಲ್ಲಿ ಎಷ್ಟು ಪರ್ಸೆಂಟ್ ಸತ್ಯ ಇದೆ, ಎಷ್ಟು ಪರ್ಸೆಂಟ್ ಸುಳ್ಳಿದೆ ನಿಮಗೆ ಗೊತ್ತಾಗುತ್ತೆ. Then ಈಗ ವಿಷಯಕ್ಕೆ ಬಂದ್ಬಿಡೋಣ. ಇದು ಕೈಲಾಶ್ ಯಂತ್ರ. ಕೈಲಾಶ್ ಯಂತ್ರ ನೋಡೋದಕ್ಕೆ ಈ ರೀತಿ ಕಾಣುತ್ತೆ. ಬೆಳಕಿಗೆ ಕಾಣಿಸ್ತಾ ಇದೆಯಾ ಇಲ್ಲ? ಹಾಂ, ಎಸ್, ಕಾಣಿಸುತ್ತೆ ಇವಾಗ ನೋಡಿ. ಎಸ್, ಇದು ಕೈಲಾಶ್ ಯಂತ್ರ. ಈ ಕೈಲಾಶ್ ಯಂತ್ರ ಸೆಂಟ್ರಲ್ಲಿ ಕೆಲವೊಂದಿಷ್ಟು ಚಿಹ್ನೆಗಳಿರುತ್ತೆ, ಅದ್ರ ಸುತ್ತ ಕೆಲವೊಂದಿಷ್ಟು ಸಿಂಬಲ್ಗಳಿರುತ್ತೆ, ಅದ್ರ ಸುತ್ತ ಒಂದಿಷ್ಟು ಪ್ರಾಣಿಗಳಿರುತ್ತೆ. ಇದಕ್ಕೆ ಮೇಯ್ನ್ ಅಂದರೆ ಇದು ಕೈಲಾಶ್ ಯಂತ್ರ ನೋಡ್ಕೊಂಬಿಡಿ, ಮತ್ತು ಯಾವುದಾದ್ರು ತೊಗೊಂಡು ನೀವು ಮೋಸ ಎಲ್ಲ ಹೋಗೋಕ್ಕೆ ಹೋಗಬೇಡಿ. ಈ ಯಂತ್ರ ಮೇಯ್ನಾಗೆ ಏನಿದ್ರದ್ದು ವಿಶೇಷತೆ ಅಂದರೆ, ಮನೇಲಿ ಯಾರ ಮನೆಯಲ್ಲಿ ತುಂಬ ಚೆನ್ನಾಗಿ ದುಡಿತಾ ಇರ್ತಾರೆ, ಬಟ್ ದುಡ್ಡು ನಿಲ್ತಾ ಇರಲ್ಲ, ಅಥವಾ ಏನೋ ಒಂದು ಮನಃಶಾಂತಿ ಇರೋದಿಲ್ಲ ನೋಡಿ. ಸೊ ಅಂಥವ್ರ ಮನೆಯಲ್ಲಿ ಎಕ್ಸ್ಪೆಷಲಿ ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇದನ್ನು ಸ್ಥಾಪನೆ ಮಾಡಿದ ತಕ್ಷಣಕ್ಕೆ ದುಡ್ಡು ಬಂದ್ಬಿಡುತ್ತೆ ಅಂತ ನಾನು ಹೇಳೋಕ್ಕೆ ರೆಡಿ ಇಲ್ಲ, ಆಯಿತಾ. ಇದನ್ನು ಸ್ಥಾಪನೆ ಮಾಡಿದ ತಕ್ಷಣಕ್ಕೆ ದುಡ್ಡು ಬಂದ್ಬಿಡಲ್ಲ, ಆದರೆ ಇರೋ ದುಡ್ಡು ನಿಲ್ಲೋ ಥರ ಆಗುತ್ತೆ, ನಿಂತಿರೋ ದುಡ್ಡು ಬೆಳೆಯೋ ಥರ ಆಗುತ್ತೆ. ಅದನ್ನು ಮಾತ್ರ ನಾನು ಖಂಡಿತವಾಗಿ ಹೇಳ್ಬೋದು. ಜೊತೆಗೆ ಎಲ್ಲದಕ್ಕಿಂತ ಮೇಯ್ನ್ ಬರೀ ದುಡ್ಡು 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 ಇದಷ್ಟೇ ಅಲ್ಲ, ಜೀವನದಲ್ಲಿ ಶಾಂತಿ, ಮನೆಯಲ್ಲಿ ಎಲ್ಲರೂ ಒಂದು ಸ್ವಲ್ಪ ಫ್ಯಾಮಿಲಿ ಫ್ಯಾಮಿಲಿ ಅಂತ ಒಂದು ಸ್ವಲ್ಪ ಚೆನ್ನಾಗಿರ್ಬೇಕಲ್ವ. ಈಗ ಎಷ್ಟೋ ಜನ ಸುಮ್ಮನೆ ನಾಮಕಾವಸ್ಥೆ ಫ್ಯಾಮಿಲಿ ಆಗಿರ್ತಾರೆ, ಬಟ್ ಅವ್ರು ಯಾರ ಮೇಲೂ ಎಮೋಷ್ನಲ್ ಸೆಂಟಿಮೆಂಟ್ಸ್ ಇರೋದಿಲ್ಲ. ಸೊ ಆ ರೀತಿ ಒಂದು ಅಂದರೆ ಕನ್ನಡದಲ್ಲಿ ಹೇಳಬೇಕು ಅನ್ನೋದಾದರೆ ಒಂದು ಪ್ರೀತಿ ಬಾಂಧವ್ಯಗಳು ಕಮ್ಮಿ ಆಗಿರುತ್ತಲ್ವ. ಸೊ ಅಂಥವ್ರ ಮನೆಯಲ್ಲಿ, ಯಾರ ಮನೇಲಿ ಸ್ವಲ್ಪ ಜಗಳಗಳು ಜಾಸ್ತಿ ಇರುತ್ತೆ ಅಂಥವ್ರ ಮನೆಯಲ್ಲಿ ಇದನ್ನು ಸ್ಥಾಪನೆ ಮಾಡೋದ್ರಿಂದ ಖಂಡಿತವಾಗಿ ಅಲ್ಲಿ ಒಂದು ಶಾಂತಿ ಸುಧಾರಣೆ ಆಗುತ್ತೆ. ಅದ್ರ ಜೊತೆಗೆ ಮೇಯ್ನ್ಲಿ ಇಂಪಾರ್ಟೆಂಟು ಹಣಕಾಸಿನ ವಿಚಾರದಲ್ಲಿ ಕೂಡ ಎಲ್ಲ ರೀತಿಯ ಸಮಸ್ಯೆಗಳು ಬಗೆಹರಿಯುತ್ತೆ. ಎಕ್ಸ್ಪೆಷಲಿ ಅಣ್ಣ ತಮ್ಮಗಳು ಜಗಳ ಆಡ್ತಿರ್ತಾರೆ ನೋಡಿ, ಸೊ ಅಂಥವ್ರ ಮನೆಯಲ್ಲಿ ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಇಲ್ಲಿ ನೋಡಿ, ಇದರಲ್ಲಿ ಹೆಸರು ನೀವು ನೋಡ್ಬೋದು, ಇಲ್ಲಿ ಮೇಲೆ ಕೈಲಾಶ್ ಧನರಕ್ಷಾ ಯಂತ್ರ ಅಂತ ಇರುತ್ತೆ, ಆಯಿತಾ. ಎಸ್, ಇವಾಗ ಕಾಣುತ್ತೆ ಅನ್ಸುತ್ತೆ ನಿಮಗೆ. ಹಾಂ, ಸೊ ಆದರೆ ಇದು ಜಸ್ಟ್ ಅದನ್ನು ಯಂತ್ರನ ನಾವು ಬಲ್ಕಾಗೆ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ನೋಡಿ, ಅವ್ರು ಹಾಕಿರ್ತಾರೆ ಅಷ್ಟೇ. ನಮಗೆ ಅದೆಲ್ಲ ಇಂಪಾರ್ಟೆಂಟ್ ಏನಲ್ಲ. ಈ ಸುತ್ತ ಚೌಕದಲ್ಲಿರುತ್ತಲ್ಲ ಅದೆಲ್ಲ ಏನು ಇಂಪಾರ್ಟೆಂಟ್ ಅಲ್ಲ. ನಾವು ಮೇಯ್ನಾಗೆ ಈ ಬಾಕ್ಸ್ ಏನಿದೆ, ಈ ಬಾಕ್ಸಲ್ಲಿ ಈ ಯಂತ್ರ ಇಂಪಾರ್ಟೆಂಟು, ಈ ನಾಲ್ಕು ಚಿಹ್ನೆಗಳು, ಧಾರ್ಮಿಕ ಚಿಹ್ನೆಗಳು ಇಂಪಾರ್ಟೆಂಟ್ ಆಗುತ್ತೆ. ಈ ಇಷ್ಟು ಕರೆಕ್ಟಾಗಿದ್ಬಿಟ್ರೆ ಸಾಕು, ಏನಿಲ್ಲ. ಈ ಯಂತ್ರನ ಮತ್ತೆ ಹೆಂಗೆ ಸ್ಥಾಪನೆ ಮಾಡೋದು? ಈ ಯಂತ್ರನ ನೀವು ಉತ್ತರ ದಿಕ್ಕಿಗೆ ಮುಖ ಮಾಡಿ ಇಡಬೇಕಾಗತ್ತೆ. ಎಲ್ಲಿ ಇಡಬೇಕು? ದೇವ್ರ ಮನೇಲಿ ಇಡಬೇಕು, ಆಯಿತಾ. ಇಲ್ವಾ ನೀವು ಯಾವ್ದಾದ್ರು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮ್ಮ ಬಿಸ್ನೆಸ್ ಪ್ಲೇಸಲ್ಲಿ ಇಡಿ. Then ಇಲ್ಲಿ ಇದಕ್ಕೆ ಒಂದು ಸ್ವಲ್ಪ ಶುಚಿ ರುಚಿ ಎಲ್ಲ ಸ್ವಲ್ಪ ಚೆನ್ನಾಗಿರಬೇಕು. ಯಾಕೆ ಅನ್ನೋದಾದರೆ, ಇದು ಬರೀ ಶಿವನ ಯಂತ್ರ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ. ಕೈಲಾಶ ಯಂತ್ರ ಇದೆ ಅಂದ ತಕ್ಷಣಕ್ಕೆ ಅದು ಬರೀ ಶಿವನಿಗೆ ಸಂಬಂಧಪಟ್ಟಿದ್ದು ಅಂತ ಅಲ್ಲ, ಇದು ಲಕ್ಷ್ಮಿಗೆ ಕೂಡ ಸಂಬಂಧಪಟ್ಟಿರುವಂಥದ್ದು. ಇದೆಲ್ಲಿ ಶಿವ ಲಕ್ಷ್ಮಿ ಎಲ್ಲಿ ಕಾಂಬಿನೇಷನ್ ಅಂತ ಅನ್ಬೋದು. ಬಟ್ ಪುರಾಣಗಳ ಪ್ರಕಾರ ಕೆಲವೊಂದಿಷ್ಟು ಕಥೆಗಳಲ್ಲಿ ನಾವು ನಿದರ್ಶನ ತಗೋಬೋದು. ಶಿವನಿಗೆ ಲಕ್ಷ್ಮಿ ತಂಗಿ ಆಗ್ತಾರೆ, ಅದೇ ಥರ ವಿಷ್ಣುಗೆ ಪಾರ್ವತಿ ತಂಗಿ ಆಗ್ತಾರೆ. ಅಂದರೆ ಅವರು ಪರಸ್ಪರ ಒಪ್ಕೊಂಡಿರ್ತಾರೆ, ನೀನು ನನ್ನ ತಂಗಿ ಸಮಾನ, ನೀನು ನನ್ನ ತಂಗಿ ಸಮಾನ ಅಂತ ಒಪ್ಕೊಂಡಿರ್ತಾರೆ. ಸೊ ಹಾಗೆ ಆ ಒಂದು ನಿಟ್ಟಿನಲ್ಲಿ ಈ ಎರಡು ಕಾಂಬಿನೇಷನ್, ಅದು ಎಕ್ಸ್ಪೆಷಲಿ ನಾನಿವತ್ತು ವಿಡಿಯೋ ಮಾಡ್ತಿರೋ ದಿನ ಇದು ರಕ್ಷಾಬಂಧನದ ದಿನ. ಇದು ವಿಡಿಯೋ ಯಾವತ್ತು ಲಾಂಚ್ ಮಾಡ್ತಾ ಇದ್ದೀನಿ ಅಂತ ನನಗೆ ಗೊತ್ತಿಲ್ಲ, ಬಟ್ ಇವತ್ತು ಆ್ಯಕ್ಚುಲಿ ರಾಖಿ ಹಬ್ಬ. ಸೊ ಅದಕ್ಕೋಸ್ಕರ ಈ ವಿಡಿಯೋ ತುಂಬ ಅರ್ಥಪೂರ್ಣವಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ ಅಷ್ಟೇ.
ಸೊ ಇದು ಲಕ್ಷ್ಮೀನೂ ಇದರಲ್ಲಿ ಇನ್ಕ್ಲೂಡೆಡ್ ಇರೋದ್ರಿಂದ ನೀಟ್ನೆಸ್ಸು ತುಂಬ important. In case, just in case ನಿಮ್ಮ ಅಂಗಡಿ ಏನಾದರೂ ಸ್ವಲ್ಪ ಈ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಈ ಥರ ಇತ್ತು, ಅಥವಾ ಸುತ್ತಮುತ್ತ ಬಾರ್ ಅಥವಾ ತುಂಬ ಗಲೀಜು ಗಲೀಜು ಪ್ರದೇಶ ಇದೆ ಅನ್ನೋದಾದರೆ ಬೆಟರ್ ನೀವು ಇದನ್ನು ಅಂಗಡಿಗಳಲ್ಲಿ ಸ್ಥಾಪನೆ ಮಾಡೋದು ಬೇಡ, ನೀವು ಮನೆಗಳಲ್ಲಿ ಸ್ಥಾಪನೆ ಮಾಡಿ. ಮನೆಯಲ್ಲಿ ಸ್ವಲ್ಪ ದೇವ್ರ ಮನೆ ಅಂತ ಇದ್ದರೆ ಅಟ್ಲೀಸ್ಟ್ ಎಂಥ ಮನೆ ಪೂರ್ತಿ ಗಲೀಜಾಗಿದ್ದರೂ ಅಟ್ಲೀಸ್ಟ್ ದೇವ್ರ ಮನೆ ಏನೋ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ಒಂದು ಸ್ವಲ್ಪ ಏನಾದರೂ ಶುಚಿ ರುಚಿ ಇರುತ್ತೆ ಅನ್ನೋದು ಅಷ್ಟೇ ನನ್ನ ಅಭಿಪ್ರಾಯ. ದೇವ್ರ ಮನೆಯಲ್ಲಿ ಇದನ್ನು ಉತ್ತರ ಅಭಿಮುಖವಾಗಿ ಇದನ್ನು ಸ್ಥಾಪನೆ ಮಾಡಬೇಕು. ಕೆಳಗಡೆ ಒಂದು ಈ ಯಂತ್ರದ ಕೆಳಗಡೆ ಒಂದು ಮಂತ್ರ ಇರುತ್ತೆ, ಆಯಿತಾ? ಅಗೇನ್ ಈ ಮಂತ್ರ ಇರುತ್ತೆ ಇಲ್ಲೊಂದು. ಸೊ ಈ ಮಂತ್ರ ಕಾಣುತ್ತಲ್ವ? ಎಸ್ ಎಸ್ ಕಾಣುತ್ತೆ ಅನಿಸುತ್ತೆ. ಹಾಂ, ಈ ಮಂತ್ರ ಇರುತ್ತೆ, ಕಾಣಿಸ್ತಾ ಇಲ್ಲ ಅಂದರೆ ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ ನೋಡಿ. ಸೊ ಈ ಮಂತ್ರ ಏನಿರುತ್ತೆ, ಈ ಮಂತ್ರನ ಹೇಳ್ಕೋಬೇಕು. 108 ಸತಿ ಹೇಳ್ಕೊಂಡು ಈ ಯಂತ್ರಕ್ಕೆ ಬರೀ ಕೆಂಪು ಹೂವಿಂದ ನೀವು ಅರ್ಚನೆ ಮಾಡಬೇಕು. ಒಂದು ಸತಿ ಮಂತ್ರ ಹೇಳೋದು, ಹೂವು ಹಿಡ್ಕೊಳ್ಳೋದು, ಒಂದು ಸತಿ ಮಂತ್ರ ಹೇಳೋದು, ಈ ಯಂತ್ರದ ಮೇಲೆ ಹಾಕೋದು. ಈ ರೀತಿ 108 ಸತಿ ಮಾಡಬೇಕಾಗತ್ತೆ. 108 ಸತಿ ಮಾಡಿದಾಗ ಈ ಯಂತ್ರ ಒಂದು ಸ್ವಲ್ಪ ಮಟ್ಟಿಗೆ ಎನರ್ಜೈಸ್ ಆಗುತ್ತೆ. Then ಇದು ಹೋಗ್ತಾ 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 ಎನರ್ಜಿನ ತೊಗೊಳ್ತಾ ಬರುತ್ತೆ, ಆಯಿತಾ? ಒಂದೇ ದಿವಸಕ್ಕೆ ಏನೂ ಆಗೋದಿಲ್ಲ. ಬಟ್ ನಾನು ಹೇಳೋದು ಒಂದು ತಿಂಗಳು ಮಾಡಿ ನೋಡಿ. ಅಂದರೆ ಈ ಯಂತ್ರನ ಸ್ಪೆಷಲಿ ಅಮಾವಾಸ್ಯೆ ದಿನವೇ ಸ್ಥಾಪನೆ ಮಾಡಬೇಕು. ಸೋಮವಾರ ದಿವಸ ಅಂತ ಹೇಳ್ತಾರೆ, ಬಟ್ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು ಹೇಳೋದಾದರೆ ಅಮಾವಾಸ್ಯೆ ದಿನ ಮಾಡೋದು ತುಂಬ ಅಂದರೆ ತುಂಬ ಪವರ್ಫುಲ್ ಇರುತ್ತೆ. ಅಮಾವಾಸ್ಯೆ ದಿವಸ ಇದನ್ನು ಸ್ಥಾಪನೆ ಮಾಡಬೇಕು ಒಂದು ತಿಂಗಳು, ಆಯಿತಾ? ಅಮಾವಾಸ್ಯೆಯಿಂದ ಅಮಾವಾಸ್ಯೆ ಇದನ್ನು ಸ್ಥಾಪನೆ ಮಾಡಿ ನೀವೇ ನಿಮ್ಮ ಮನೆಯಲ್ಲಿ ಅಬ್ಸರ್ವೇಷನ್ಸ್ ಮಾಡಿ, ಚೇಂಜಸ್ ಕಂಡೇ ಕಾಣುತ್ತೆ. ಇಷ್ಟರ ಮಟ್ಟಿಗಂತೂ ನಾನು ಕಾನ್ಫಿಡೆಂಟಾಗಿ ಹೇಳ್ಬೋದು, ಆಯಿತಾ? ಈ ಯಂತ್ರದ ಜೊತೆಗೆ ನಾನು ಉಪಯೋಗಿಸೋ ಇನ್ನೊಂದು ಏನು ಅಂದರೆ ಇದು, ಆಯಿತಾ? ಸೊ ಇದು ಕಪ್ಪು ಮತ್ತು ಬಿಳಿ ಕಲ್ಲುಗಳು. ಸೊ ಈ ಎರಡು ಕಲ್ಲುಗಳ ಕಾಂಬಿನೇಷನ್ ಇದು. ಈ ವಸ್ತು ಏನಿದೆ ಇದನ್ನು ಹೆಂಗೆ ವಸ್ತು ಅನ್ಬೇಕಷ್ಟೇ. ಇದನ್ನು ನಾವು ಇದನ್ನು ಹಿಂಗೆ ತಗ್ಲಾಕಾದರೂ ಹಾಕ್ಬೋದು, ಅಥವಾ ಮನೆಯಲ್ಲಿ ಎಂಟ್ರೆನ್ಸಲ್ಲಿ ಒಂದು ಗಿಡದ ಥರ ಯಾವ್ದಾದ್ರು ಒಂದು ಪಾಟಲ್ಲಿ ಇಡ್ತೀರಿ ಅನ್ನೋದಾದರೆ ಅಡ್ಡಿ ಇಲ್ಲ. ಸೊ ಇದು ಮನೆ ಎಂಟ್ರೆನ್ಸಲ್ಲಿ ಇಡಬೇಕಾಗತ್ತೆ. ಇದನ್ನು ಇಡೋದ್ರಿಂದ ತುಂಬ ಚೆನ್ನಾಗಿ ಒಂದು ನೆಗೆಟಿವ್ ಎನರ್ಜಿಗಳು ಮನೆಗೆ ಬರೋದನ್ನು ತುಂಬ ಚೆನ್ನಾಗಿ ಅವಾಯ್ಡ್ ಮಾಡ್ಬೋದು. ನಾನಿಲ್ಲಿ ಮಾರ್ಕೆಟಿಂಗ್ ಮಾಡ್ತಾಯಿಲ್ಲ, ಬಟ್ ಈ ಎರಡು ವಸ್ತುಗಳನ್ನು ನಾನು ಉಪಯೋಗಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ ಯಾರ್ಯಾರಿಗೆ ಈ ಥರ ತೊಂದರೆ ಇದೆ ಅವ್ರ ಮನೆಯಲ್ಲಿ ಈ ಯಂತ್ರಗಳನ್ನು ಸ್ಥಾಪನೆ ಮಾಡೋದ್ರಿಂದ ಡೆಫಿನೆಟ್ಲಿ ವರ್ಕೌಟ್ ಆಗುತ್ತೆ, 100% ಶೋರ್ ಇದ್ದೀನಿ. ದಯವಿಟ್ಟು ಈ ಯಂತ್ರನ ಸಾಧ್ಯ ಆದರೆ ನಿಮ್ಮ ಮನೆಯಲ್ಲಿ ಸ್ಥಾಪನೆ ಮಾಡ್ಕೊಳ್ಳಿ. ಯಾರ್ಯಾರಿಗೆ ಈ ಥರ ತೊಂದರೆ ಇದೆ ಅವ್ರಿಗೆ ಮಾತ್ರ. ಇಲ್ಲ ನಮ್ಮ ಮನೇಲೆಲ್ಲ ಚೆನ್ನಾಗಿದ್ದೀವಿ, ನೋ ಇಶ್ಯೂ, ನೋ ಪ್ರಾಬ್ಲಮ್, ಈ ಯಂತ್ರದ ಅವಶ್ಯಕತೆ ಅಲ್ಲಿ ಇರೋದಿಲ್ಲ. ಅಥವಾ ಇಲ್ಲ ನಮ್ಮ ಮನೆಗೆಲ್ಲ ಚೆನ್ನಾಗಿದೆ, ನಾವು ಸ್ಥಾಪನೆ ಮಾಡಬೇಕು, ಮಾಡಿದರೆ ಏನಾದರೂ ತೊಂದರೆ ಆಗುತ್ತಾ ಅಂದರೆ ಇಲ್ಲ, ಆ ಥರ ಏನು ತೊಂದರೆ ಆಗೋದಿಲ್ಲ. ಇರೋದು ವೃದ್ಧಿ ಆಗುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಅಂತ ಏನೂ ಆಗೋದಿಲ್ಲ. ತುಂಬ ಸಾಫ್ಟಾಗಿ ಇರೋವಂಥದ್ದು. ಇಲ್ಲಿ ನೋಡಿ, ಶ್ರೀಚಕ್ರ ಅಲ್ಲೇನಾಗುತ್ತೆ, ಶ್ರೀಚಕ್ರದಲ್ಲಿ ಸ್ವಲ್ಪ ನೀತಿ ನಿಯಮಗಳು ಜಾಸ್ತಿ ನಡ್ಕೋಬೇಕಾಗತ್ತೆ. ಬಟ್ ಈ ಯಂತ್ರಕ್ಕೆ ಇಲ್ಲಿ ಶಿವನೂ ಇನ್ಕ್ಲೂಡೆಡ್ ಇರೋದ್ರಿಂದ ಶಿವ ಎಲ್ಲೆಲ್ಲಿ ಇನ್ಕ್ಲೂಡ್ ಇರ್ತಾರೋ ಅಲ್ಲಿ ಯಾವುದೇ ಥರ ನೀತಿ ನಿಯಮಗಳು ಭಯ ಇರೋದಿಲ್ಲ. ಚೂರು ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಬಟ್ ಬೇಕು ಬೇಕು ಅಂತ ಹೆಚ್ಚು ಕಮ್ಮಿ ಮಾಡ್ತಾನೆ ಇದ್ದರೆ ಅದು ತಪ್ಪಾಗುತ್ತೆ. ಬಟ್ ಏನೋ ಸಣ್ಣದಾಗೇನೋ ಮಿಸ್ಮ್ಯಾನೇಜ್ಮೆಂಟ್ ಆಯಿತು, ಪರವಾಗಿಲ್ಲ, it's okay, ಏನೋ ತೊಂದರೆ ಆಗೋದಿಲ್ಲ. ಸೊ ಇದೊಂದು ಪ್ಲಸ್ ಪಾಯಿಂಟ್ ಈ ಯಂತ್ರದ್ದು. ಇದೊಂದು ಸ್ವಲ್ಪ ಅಗ್ರೆಸಿವ್ ಅಲ್ಲ, ಸ್ವಲ್ಪ ಕಾಮಾಗೆ ಇರೋವಂಥ ಯಂತ್ರ. ಫಲಗಳನ್ನು ಕೂಡ ಅಷ್ಟೇ ಕಾಮಾಗೆ ಕೊಡ್ತಾ ಹೋಗುತ್ತೆ. ಯಾವುದೇ ಥರ ಅಗ್ರೆಸಿವ್ ಆಗಿ ಇವತ್ತು ನೀವು ಪೂಜೆ ಮಾಡಿ ನಾಳೆಗೆ ಆಗ್ಬಿಡುತ್ತೆ, ಆಗೋದಿಲ್ಲ. ಮಿನಿಮಮ್ ಒಂದು ತಿಂಗಳು ಬೇಕು, ಆಯಿತಾ? ಒಂದು ತಿಂಗಳು ಮಟ್ಟಿಗೆ ಇದನ್ನು ಪೂಜೆ ಮಾಡಬೇಕು. ಅಮಾವಾಸ್ಯೆ ದಿವಸ 108 ಸತಿ ಇದಕ್ಕೆ ಅರ್ಚನೆ ಮಾಡಬೇಕು. ಅದಾದಮೇಲೆ ದಿನಾಲೂ ಒಂದು 18 ಸತಿ ಆದ್ರೂ ಈ ಮಂತ್ರನ ಹೇಳ್ತಾ ಹೇಳ್ತಾ ಈ ಯಂತ್ರನ ರೀಚಾರ್ಜ್ ಮಾಡ್ತಾ ಹೋಗಬೇಕಾಗತ್ತೆ. ಇದು ಯಂತ್ರ, ಆಯಿತಾ? ಇದೊಂಥರ ಮಿಷಿನ್ ಇದ್ದಂಗೆ. ಇದಕ್ಕೆ ನಾವು ಫ್ಯೂಲ್ನ ತುಂಬಿಸ್ಬೇಕು, ಮಂತ್ರ ಅನ್ನೋ ಫ್ಯೂಲ್ನ ತುಂಬಿಸ್ಬೇಕು. ಯಾವಾಗ ನೀವು ಹೇಳೋವಂಥ ಮಂತ್ರಗಳ ವೈಬ್ರೇಷನು ಈ ಯಂತ್ರನ ತಾಗುತ್ತೆ, ಇಲ್ಲಿರೋಂಥ ಒಂದು ಇಮೇಜ್ಗಳೇನಿರುತ್ತೆ, ಇದೆಲ್ಲ ಒಂದು ಡಯಾಗ್ರಾಮ್ ಅಷ್ಟೇ, ಆಯಿತಾ? ಈ ಡಯಾಗ್ರಾಮ್ ಆ್ಯಕ್ಟಿವೇಟ್ ಆಗಬೇಕು ಅಂದರೆ ನಾವು ಮಂತ್ರ ಹೇಳಬೇಕು. ಈ ಮಂತ್ರ ಹೇಳಿದರೆ ಮಾತ್ರ ಈ ಡಯಾಗ್ರಾಮ್ ಆ್ಯಕ್ಟಿವೇಟ್ ಆಗುತ್ತೆ. ನೀವೆಷ್ಟು ಪೆಟ್ರೋಲ್ ಹಾಕಿಸ್ತೀರೋ ಅಷ್ಟು ಗಾಡಿ ಮುಂದಕ್ಕೆ ಹೋಗುತ್ತೆ ಅಷ್ಟು. ಸೊ ಈ ಯಂತ್ರಗಳ ಕಾನ್ಸೆಪ್ಟ್ ಈ ರೀತಿಯಾಗಿ ವರ್ಕೌಟ್ ಆಗುತ್ತೆ. ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಯಂತ್ರಗಳನ್ನು ಸಾಧ್ಯ ಆದರೆ ಪರಿಚಯ ಮಾಡಿಕೊಡ್ತೀನಿ. ಎಲ್ಲದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಟ್ರಾನ್ಸಿಟ್ ವೀಡಿಯೋಗಳನ್ನು ನೋಡಿಲ್ಲ ಅನ್ನೋದಾದರೆ, ಯಾಕೆ ಇದು ಹೇಳ್ತಿದ್ದೀನಿ ಅಂದರೆ ಅವನ್ನ ಮತ್ತೆ ನೋಡಿ ನನಗೆ ಖುಷಿ ಆಯಿತು. ಅಂದರೆ ಎಷ್ಟು ಬ್ಯೂಟಿಫುಲ್ಲಾಗೆ ಇದೊಂದು ಸೈನ್ಸ್, ಆಯಿತಾ? ಅಸ್ಟ್ರಾಲಜಿ ಅನ್ನೋದು ಒಂದು ಸೈನ್ಸ್. ಇದನ್ನು ಎಷ್ಟು ಚೆನ್ನಾಗೆ ನಾವು ಅಧ್ಯಯನ ಮಾಡಿದ್ರೆ ಅಷ್ಟು ನೀಟಾಗಿ ಫಲಗಳನ್ನು ಹೇಳ್ಬೋದು ಅಲ್ವಾ? ಸೊ ಅದನ್ನು ಹಳೆ ವೀಡಿಯೋಸೆಲ್ಲ ನೋಡಿದೆ, ನನಗೆ ಖುಷಿ ಆಗ್ಬಿಡ್ತು. ಸೊ ಹಂಗಾಗಿ ಅದನ್ನು ನಿಮಗೂ ನೋಡೋದಕ್ಕೆ ಇನ್ಸಿಸ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ, ನಥಿಂಗ್ ಇಂಟೆನ್ಷನಲ್. ಇದಿಷ್ಟು ಈ ಹೊತ್ತಿನ ವಿಶೇಷ. ನಾನು ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯದ ಜೊತೆ ಬರ್ತೀನಿ. ಅಲ್ಲಿವರೆಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನಮಸ್ಕಾರ, ಧನ್ಯವಾದ.